ರಾಂಚಿಯಲ್ಲಿ ನಡೆದ ಮೊದಲ ಏಕದಿನ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನ ಭಾರತ ಸೋಲಿಸಿದೆ. ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತ 17 ರನ್ಗಳ ಭರ್ಜರಿ ಗೆಲುವು ಸಾಧಿಸಿದೆ. ರಾಂಚಿಯಲ್ಲಿ ಭಾರತದ ಪರ ಸ್ಟಾರ್ ಬ್ಯಾಟರ್ Virat Kohli ಭರ್ಜರಿ ಶತಕ ಸಿಡಿಸಿ ಮಿಂಚಿದ್ರು. ಪಂದ್ಯದಲ್ಲಿ ಟಾಸ್ ಗೆದ್ದ ದಕ್ಷಿಣ ಆಫ್ರಿಕಾ ತಂಡದ ನಾಯಕ ಐಡನ್ ಮಾರ್ಕಮ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡ್ರು. ಹೀಗಾಗಿ ಕೆಎಲ್ ರಾಹುಲ್ ನೇತೃತ್ವದ ಭಾರತದ ಮೊದಲ ಬ್ಯಾಟಿಂಗ್ ಆರಂಭಿಸಿ ನಿಗದಿತ 5 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 349 ರನ್ಗಳನ್ನು ಗಳಿಸಿತು. ಭಾರತ ನೀಡಿದ ಬೃಹತ್ ಗುರಿ ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾ ತಂಡವನ್ನ ಟೀಂ ಇಂಡಿಯಾ ಬೌಲರ್ಸ್ ಕಟ್ಟಿ ಹಾಕಿದ್ರು. ಪರಿಣಾಮ ದಕ್ಷಿಣ ಆಫ್ರಿಕಾ ತಂಡ 49.2 ಓವರ್ಗಳಲ್ಲಿ 332 ರನ್ಗಳಿಗೆ ಆಲ್ಔಟ್ ಆಯಿತು. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡವು Virat Kohli 135, ಹಾಗೆ ರೋಹಿತ್ ಶರ್ಮಾ 57 ಮತ್ತು ಕೆಎಲ್ ರಾಹುಲ್ 60 ಅವರ ಅರ್ಧಶತಕ ನೆರವಿನಿಂದ 50 ಓವರ್ಗಳಲ್ಲಿ 8 ವಿಕೆಟ್ಗಳಿಗೆ 349 ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ದಕ್ಷಿಣ ಆಫ್ರಿಕಾ 49.2 ಓವರ್ಗಳಲ್ಲಿ 332 ರನ್ಗಳಿಗೆ ಆಲ್ಔಟ್ ಆಯಿತು. ದಕ್ಷಿಣ ಆಫ್ರಿಕಾ ಪರ 8ನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಿದ ಕಾರ್ಬಿನ್ ಬಾಷ್ ಕೊನೆಯವರೆಗೂ ಗೆಲುವಿನ ಹೋರಾಟ ನಡೆಸಿದ್ರು. ಕಾರ್ಬಿನ್ ಬಾಷ್ ಅವರ ಬೌಂಡರಿ ಮತ್ತು ಸಿಕ್ಸರ್ಗಳ ಸುರಿಮಳೆಯಿಂದ ಟೀಂ ಇಂಡಿಯಾವನ್ನ ಕಾಡಿದ್ರು. ಪಂದ್ಯದ ಕೊನೆಯ ಓವರ್ನಲ್ಲಿ ಪ್ರಸಿದ್ಧ ಕೃಷ್ಣ ಬೌಲಿಂಗ್ನಲ್ಲಿ ಔಟ್ ಆದ ಬಾಷ್ 51 ಎಸೆತಗಳಲ್ಲಿ 67 ರನ್ಗಳನ್ನು ಗಳಿಸಿದ್ರು. ಬಾಷ್ ಅವರ ಕ್ಯಾಚ್ ಅನ್ನ ರೋಹಿತ್ ಶರ್ಮಾ ಹಿಡಿದ್ರು. ಮ್ಯಾಥ್ಯೂ 72, ಮಾರ್ಕೋ ಜಾನ್ಸನ್ 70 ಮತ್ತು ಕಾರ್ಬಿನ್ ಬಾಷ್ 67 ಅರ್ಧಶತಕ ಗಳಿಸಿದ್ರು. ಮ್ಯಾಥ್ಯೂ 72 ರನ್ಗಳಿಂದ ಗರಿಷ್ಠ ಸ್ಕೋರರ್ ಆದ್ರು. ಕಾರ್ಬಿನ್ ಬಾಷ್ ಜೊತೆಗೆ ಮಾರ್ಕೋ ಜಾನ್ಸನ್ ಕೂಡ ಹೋರಾಟ ನೀಡಿದ್ರು. ಆದ್ರೆ ತಂಡವನ್ನ ಗೆಲುವಿನತ್ತ ಕೊಂಡೊಯ್ಯಲು ಸಾಧ್ಯವಾಗಲಿಲ್ಲ. ಭಾರತದ ಪರ ಸ್ಟಾರ್ ಬ್ಯಾಟರ್ Virat Kohli ಅದ್ಭುತ ಶತಕ ಗಳಿಸಿದ್ರು. ಕೊಹ್ಲಿ 120 ಎಸೆತಗಳಲ್ಲಿ 11 ಬೌಂಡರಿ ಮತ್ತು 7 ಸಿಕ್ಸರ್ಗಳ ನೆರವಿನಿಂದ 135 ರನ್ ಗಳಿಸಿದ್ರು. ಈ ಮೂಲಕ ಕೊಹ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಒಂದೇ ಸ್ವರೂಪದಲ್ಲಿ 52 ಶತಕಗಳನ್ನು ಗಳಿಸಿದ್ರು. ಈ ಮೂಲಕ ಕೊಹ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಒಂದೇ ಸ್ವರೂಪದಲ್ಲಿ 52 ಶತಕಗಳನ್ನು ಗಳಿಸಿದ ವಿಶ್ವದ ಮೊದಲ ಆಟಗಾರರಾದರು. ಟೆಸ್ಟ್ನಲ್ಲಿ 51 ಶತಕಗಳನ್ನು ಗಳಿಸಿದ ಮಾಜಿ ಶ್ರೇಷ್ಠ ಬ್ಯಾಟರ್ ಸಚಿನ್ ತೆಂಡೂಲ್ಕರ್ ಅವರನ್ನ ಕೊಹ್ಲಿ ಹಿಂದಿಕ್ಕಿದ್ರು. ದಕ್ಷಿಣ ಆಫ್ರಿಕಾ ತಂಡವನ್ನ 349 ರನ್ಗಳಿಗೆ ಕಟ್ಟಿ ಹಾಕುವಲ್ಲಿ ವೇಗದ ಬೌಲರ್ ಹರ್ಷಿತ್ ರಾಣಾ ಮತ್ತು ಸ್ಪಿನ್ನರ್ ಕುಲ್ದೀಪ್ ಯಾದವ್ ನಿರ್ಣಾಯಕ ಪಾತ್ರವನ್ನ ವಹಿಸಿದ್ರು. ಹರ್ಷಿತ್ ಆರಂಭದಲ್ಲಿ 2 ವಿಕೆಟ್ಗಳನ್ನ ಪಡೆಯುವ ಮೂಲಕ ಭಾರತಕ್ಕೆ ಉತ್ತಮ ಆರಂಭ ನೀಡಿದ್ರು. ನಂತರ ಅಪಾಯಕಾರಿ ಡೇವಲ್ಡ್ ಬ್ರೇವಿಸ್ ಅವರನ್ನ ಔಟ್ ಮಾಡಿದ್ರು. ಕುಲ್ದೀಪ್ ಯಾದವ್ ಮಧ್ಯಮ ಓವರ್ಗಳಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು. ತಮ್ಮ 10 ಓವರ್ನಲ್ಲಿ 4 ವಿಕೆಟ್ಗಳನ್ನ ಪಡೆದ್ರು. ಭಾರತ ಪರ ಕುಲ್ದೀಪ್ ಯಾದವ್ 4 ವಿಕೆಟ್ ಪಡೆದ್ರೆ ಹರ್ಷಿತ್ ರಾಣಾ 3 ವಿಕೆಟ್ ಪಡೆದ್ರು. ಅರ್ಷದೀಪ್ ಸಿಂಗ್ 2 ವಿಕೆಟ್ ಪಡೆದ್ರೆ ಪ್ರಸಿದ್ಧ ಕೃಷ್ಣ 1 ವಿಕೆಟ್ ಅನ್ನ ಉರುಳಿಸಿದ್ರು. ಹೀಗೆ ಜಂಟಿಯಾಗಿ ಆಟವನ್ನಾಡಿದ ಭಾರತ ತಂಡ ಗೆಲುವಿನತ್ತ ಹೆಜ್ಜೆಯನ್ನ ಹಾಕಿತು.